ಬಿಜೆಪಿ ಜಿಲ್ಲಾಧ್ಯಕ್ಷರ ವಿರುದ್ಧ ವೈಯಕ್ತಿಕ ತೇಜೋವಧೆ ಸರಿಯಲ್ಲ. ಕೆನಕಲು ಬಂದವರ ಚಾರಿತ್ರ್ಯ ಹರಣ ಮಾಡಲು ಗೊತ್ತಿದೆ. ಸ್ಪೀಕರ್ ಸ್ಥಾನಕ್ಕೆ ಚ್ಯುತಿ ಬರುವಂತೆ ಸುಹಾಸ ಹಂತಕರ ಪರವಾಗಿ ಮಾತನಾಡಿರುವ ಶಾಸಕರು ಖುದ್ದಾಗಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಸ್ಪಷ್ಟೀಕರಣವನ್ನ ನೀಡಬೇಕಾಗಿದೆ. ಈ ಕುರಿತು ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ಅವರಿಗೆ ಮಾತನಾಡುವ ನೈತಿಕತೆ ಇಲ್ಲ ಎಂದು ಬಿಜೆಪಿ ಮಂಗಳೂರು ಮಂಡಲ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾ ಕೆಆರ್ ಹೇಳಿದ್ರು. ಇವರು ಬಿಜೆಪಿ ಮಂಗಳೂರು ಮಂಡಲದ ಆಶ್ರಯದಲ್ಲಿ ತೊಕ್ಕೊಟ್ಟುವಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ್ರು. ಹಿಂದೂ ಕಾರ್ಯಕರ್ತನ ನ್ಯಾಯದ ವಿಚಾರವಾಗಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಆರೋಪವನ್ನ ನಡೆಸಿದ್ದಾರೆ. ಆದರೆ ಅವರ ಕುರಿತು ವೈಯಕ್ತಿಕ ವಿಚಾರದಲ್ಲಿ ಮೂಡಾ ಅಧ್ಯಕ್ಷರು ನಡೆಸಿರುವ ಸುದ್ದಿಗೋಷ್ಠಿ ಖಂಡನೀಯ. ಕೆನಕಲು ಬಂದವರ ಚಾರಿತ್ರ್ಯ ಹರಣ ಮಾಡಲು ಗೊತ್ತಿದೆ. ತಾಕತ್ತಿದ್ರೆ ಮೂಡಾ ಅಧ್ಯಕ್ಷರು ಮೂಡಾದೊಳಗೆ ಆಗಿರುವ ಬ್ರಹ್ಮಾಂಡ ಭ್ರಷ್ಟಾಚಾರಗಳನ್ನ ನಿಲ್ಲಿಸಲಿ. ಹಿಂದೂ ಕಾರ್ಯಕರ್ತನ ಹತ್ಯೆ ಪ್ರಕರಣದಲ್ಲಿ ಸ್ಪೀಕರ್ ಯುಟಿ ಖಾದರ್ ಅವರಿಗೆ ಕ್ಲೀನ್ ಚಿಟ್ ನೀಡಲು ಕೊಡ್ತಾರೆಂದ್ರೆ ಕೊಲೆಯಾದ ಮರುದಿನವೇ ಸ್ಪೀಕರ್ ಆದವರು ತಮ್ಮ ಧರ್ಮದ ಯುವಕನ ಪರ ಮಾತನಾಡುವ ಔಚಿತ್ಯವೇನಿತ್ತು? ಹೇಳಿಕೆ ನೀಡುವವರೇ ಮಾಧ್ಯಮಗಳ ಮುಂದೆ ಸ್ಪಷ್ಟೀಕರಣವನ್ನ ನೀಡಬೇಕಿತ್ತು. ಅದನ್ನ ಬಿಟ್ಟು ಸದಾಶಿವ ಉಳ್ಳಾಲ್ ಬ್ಯಾಟಿಂಗ್ ಮಾಡೋದು ಶೋಭೆ ತರುವಂತದಲ್ಲ. ಸ್ಪೀಕರ್ ಆದವರು ಯಾವುದೇ ಪಕ್ಷದವರಲ್ಲ, ವೈಯಕ್ತಿಕ ವಿಚಾರದಲ್ಲಿ ಮಾತನಾಡೋದಿಲ್ಲ. ಆದ್ರೆ ಹಂತಕರ ಪರವಹಿಸಿ ಮಾತನಾಡಿರೋದು ಖಂಡನೀಯ. ಕೊಲೆಗೀಡಾದ ವ್ಯಕ್ತಿಯ ಮನೆಯವರ ಬಗ್ಗೆ ಮಾತನಾಡಬಹುದಿತ್ತಲ್ಲವೇ? ರೌಡಿ ಶೀಟರ್ ಆಗ್ಲಿ ರೌಡಿಯೇ ಆಗಿರ್ಲಿ, ಕೊಲ್ಲುವ ಹಕ್ಕು ಯಾರಿಗೂ ಕೂಡ ಇಲ್ಲ. ಇನ್ನು ಉಳ್ಳಾಲದ ಶಾಸಕರು ಸ್ಪೀಕರ್ ಆದಂತಹ ಸಂದರ್ಭ ಎಲ್ಲರೂ ಖುಷಿ ಪಟ್ಟಿದ್ರು, ಎಲ್ಲಾ ಧರ್ಮೀಯರ ಕಾರ್ಯಕ್ರಮಗಳಿಗೆ ಹೋಗ್ತಾರೆ. ಆದ್ರೆ ಕೊಲೆ ಸಂದರ್ಭ ಹಂತಕರ ಪರವಹಿಸಿ ಮಾತನಾಡಿರುವುದು ಸಂದೇಹ ಹುಟ್ಟಿಸುವಂತಿದೆ. ಜೊತೆಗೆ ಬಜ್ಪೆ ಪೊಲೀಸರು ಕೂಡ ನಟೋರಿಯಸ್ ಆರೋಪಿಗಳನ್ನ ಮರುದಿನವೇ ಬಹು ಸುಲಭವಾಗಿ 8 ಮಂದಿಯನ್ನ ಬಂಧಿಸ್ತಾರೆ. ಎಲ್ಲಿ ಯಾವ ಸಂದರ್ಭದಲ್ಲಿ ಬಂಧಿಸಲಾಗಿದೆ ಅನ್ನುವ ಮಾಹಿತಿಯನ್ನ ಪೊಲೀಸ್ ಕಮಿಷನರ್ ನೀಡ್ತಿಲ್ಲ. ವಿದೇಶದಿಂದ ಕೊಲೆಗೆ ಫಂಡಿಂಗ್ ಆಗಿರುವ ಮಾಹಿತಿ ಇದೆ, ಆದರೆ ತನಿಖೆ ನಡೆದಿಲ್ಲ. ಆದ್ರಿಂದ ಶೀಘ್ರವೇ ಪ್ರಕರಣವನ್ನ ಎನ್ಐಎಗೆ ವಹಿಸಿಕೊಡ್ಬೇಕು. ಜಿಲ್ಲೆಯ ಶಾಸಕರುಗಳು ಈಗಾಗಲೇ ರಾಜ್ಯಪಾಲರಿಗೆ ಮನವಿಯನ್ನ ಮಾಡಿದ್ದಾರೆ. ಇನ್ನು ಮಂಗಳೂರು ಬಿಜೆಪಿ ಮಂಡಲ ಒತ್ತಾಯಿಸುತ್ತಿದೆ. ಇನ್ನು ಸ್ಪಷ್ಟೀಕರಣ ನೀಡಬೇಕಾಗಿದ್ದ ಸ್ಪೀಕರ್ ಯುಟಿ ಖಾದರ್ ಅವರ ಬದಲಿಗೆ ಸದಾಶಿವ ಉಳ್ಳಾಲ್ ಯೋಗ್ಯತೆ ಹಿರಿತನಕ್ಕೆ ತಕ್ಕುದಾಗಿ ಮಾತನಾಡಲಿ, ಇಲ್ಲವಾದಲ್ಲಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದ ಅವಧಿಯಲ್ಲೂ ಆಗಿರುವ ವಿಚಾರಗಳು ಗೊತ್ತಿದೆ ಎಂದರು. ಈ ಸಂದರ್ಭ ಜಿಲ್ಲಾ ಉಪಾಧ್ಯಕ್ಷ ರವೀಂದ್ರ ಶೆಟ್ಟಿ ಉಳ್ಳಿದೊಟ್ಟು, ಮಂಡಲ ಉಪಾಧ್ಯಕ್ಷ ಸುರೇಶ್ ಆಳ್ವ ತಲಪಾಡಿ, ಮಂಡಲ ಕಾರ್ಯದರ್ಶಿಗಳಾದ ಜೀವನ್ ಕುಮಾರ್ ತೊಕ್ಕೊಟ್ಟು, ರಾಜೇಶ್ ಜಾಲಹಿತ್ಲು ಉಪಸ್ಥಿತರಿದ್ದರು.
ಹಲವು ವರ್ಷಗಳಿಂದ, ಕಡಿಮೆ ಪಕ್ಷ 30 ವರ್ಷಗಳಿಂದ ಹಲವು ಜವಾಬ್ದಾರಿಗಳನ್ನು ವಹಿಸಿಕೊಂಡು ಸಂಘಟನಾ ಚತುರವಾಗಿ ಅವರ ಒಂದು ಎಕ್ಸ್ಪೀರಿಯನ್ಸ್, ಅವರ ಯೋಗ್ಯತೆ ತಕ್ಕಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾಗಿದೆ. ಈ ವಿಚಾರ ಸದಾಶಿವರಿಗೆ ಗೊತ್ತಿರಬೇಕು. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರ ಯೋಗ್ಯತೆ ಬಗ್ಗೆ ಮಾತಾಡುವ ಮೊದಲು ನಾನು ಸದಾಶಿವರ ಹತ್ರ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ಹಿರಿಯರಿದ್ದಾರೆ, ಅವರ ಬಗ್ಗೆ ನಂಗೆ ಗೌರವ ಇದೆ, ಆದರೆ ಅವರ ಹಿರಿತನಕ್ಕೆ ತಕ್ಕ ಅವರು ಮಾತಾಡಬೇಕು. ಇವತ್ತು ಒಂದು ವ್ಯಕ್ತಿಯನ್ನು ತೇಜೋವಧೆ ಮಾಡಿ ಅವರ ಮೇಲೆ ಇರತಕ್ಕಂಥ ಆರೋಪವನ್ನು ದಿಕ್ಕು ತೋರಿಸುವಂಥ ಕೆಲಸಕ್ಕೆ ಅವರು ಕೈ ಹಾಕಬಾರ್ದು.
ಒಂದು ಗೊತ್ತಿರಬೇಕು, ಇದ್ದವರು ಇವತ್ತು ಅವರು ಮೂಡದ ಚೇರ್ಮನ್ ಆಗಿದ್ದಾರೆ. ಆ ಮೂಡದಲ್ಲಿ ಆಗಿರತಕ್ಕಂಥ ಭ್ರಷ್ಟಾಚಾರ, ಈ ಹಿಂದೆ ಆದಂಥ ಭ್ರಷ್ಟಾಚಾರ, ಈಗ ನಡೀತಿರೋ ಭ್ರಷ್ಟಾಚಾರ, ತಾಕತ್ ದಮ್ಮಿದ್ರೆ ನಮ್ಮ ಸದಾಶಿವರು ಅದನ್ನು ನಿಲ್ಲಿಸಬೇಕು, ಯೋಗ್ಯತೆ ಇದ್ದರೆ ಅದನ್ನು ನಿಲ್ಲಿಸಬೇಕು. ಅದನ್ನು ಬಿಟ್ಟು ನಮ್ಮ ಜಿಲ್ಲಾಧ್ಯಕ್ಷರ ಯೋಗ್ಯತೆ ಬಗ್ಗೆ ಮಾತಾಡಲಿಕ್ಕೆ ಬರಬಾರ್ದು. ಇಂಥ ರೀತಿ ಈ ರೀತಿಯ ವರ್ತನೆ ಅವರಿಗೆ ಶೋಭೆ ತರುವಂಥದ್ದಲ್ಲ ನಂಗೆ ಗೊತ್ತಿದ್ದ ಮಟ್ಟಿಗೆ. ಒಂದು ವೇಳೆ ನಮ್ಮನ್ನು ಕೆಣಕಲಿಕ್ಕೆ ಬಂದರೆ ನಮಗೂ ಗೊತ್ತುಂಟು ಯಾವ ವೈಯಕ್ತಿಕ ವಿಚಾರದಲ್ಲಿ ಯಾರ್ಯಾರ ಬಂಡವಾಳವನ್ನು ಎಲ್ಲೆಲ್ಲಿ ತೆಗಿಬೇಕು ಅಂತ ನಮ್ಗೆ ಗೊತ್ತಿದೆ. ಆದರೆ ನಾವು ಅಂಥ ಕೀಳು ಮಟ್ಟದ ರಾಜಕಾರಣ ಮಾಡಲಿಕ್ಕೆ ನಾವು ರೆಡಿ ಇಲ್ಲ. ಇವತ್ತು ಗೊತ್ತಿರ್ಬೋದು ನಮ್ಮ ಜಿಲ್ಲಾಧ್ಯಕ್ಷರು UT Khader ಮೇಲೆ ಯಾವ ಕಾರಣಕ್ಕೋಸ್ಕರ ಆರೋಪ ಮಾಡಿದ್ದಾರೆ ಅಂತ ಗೊತ್ತಿರಬೇಕು ನಿಮಗೆ. ಮೊನ್ನೆ ನಡೆದಂಥ ಸುಹಾನ್ ಶೆಟ್ಟಿಯವರ ಕೊಲೆ ಆದ ಮರುದಿವಸ ಗೌರವಾನ್ವಿತ UT Khader ಅವರೀಗ ನಮ್ಮ ಸ್ಪೀಕರ್ ಆಗಿದ್ದಾರೆ. ಅವರಿಗೆ ಯಾವುದೇ ಪಕ್ಷಾತೀತ ನಾಯಕ, ಅವರು ಯಾವ ಪಕ್ಷಕ್ಕೆ ಸೇರಿದ ನಾಯಕರಲ್ಲ ಅವರು. ಅವರು ಒಂದು ಹೇಳಿಕೆ ಕೊಡ್ತಾರೆ, ಪತ್ರಿಕೆ ಹೇಳಿಕೆ ಕೊಡ್ತಾರೆ, ಫಾಜಿಲ್ ಮನೆಯವರು ಇದಕ್ಕೆ ಯಾವುದೇ ರೀತಿಯ ಈ ಕೊಲೆಗೂ ಅವರಿಗೆ ಯಾವ ರೀತಿಯ ಸಂಬಂಧ ಇಲ್ಲ, ಅವರ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಕ್ಲೀನ್ ಚಿಟ್ ಕೊಡ್ತಾರೆ. ಈ ಒಂದು ನಾನೊಂದು ಕೇಳ್ತಾ ಇದ್ದೇನೆ, ಕೊಲೆಯಾದ ಮರುದಿವಸ ಒಂದು ಸ್ಪೀಕರ್ ಆದವರು ಪತ್ರಿಕೆ ಹೇಳಿಕೊಡುವಂಥ ಔಚಿತ್ಯ ಇತ್ತ? ಒಂದು ವೇಳೆ ಈ ರೀತಿಯ ಹೇಳಿಕೆ ಕೊಟ್ಟದ್ದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಈ ರೀತಿಯ ಆರೋಪ ಮಾಡಿದ್ದಾರೆ. ಅವರು ಒಂದು ಪ್ರತಿಪಕ್ಷದ ಒಂದು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾಗಿ ಆ ಜಿಲ್ಲಾಧ್ಯಕ್ಷರ ನೆಲೆಯಲ್ಲಿ ಅವರು ಈ ಆರೋಪವನ್ನು ಮಾಡಿದ್ದಾರೆ. ಈ ಆರೋಪವನ್ನು ಮಾಡಿದ ಸಂದರ್ಭದಲ್ಲಿ ಇವತ್ತು UT Khader ಅವರು ಸ್ಪಷ್ಟೀಕರಣ ಕೊಡತಕ್ಕದ್ದು ನಮ್ಮ ಅವರ ಆದ್ಯ ಕರ್ತವ್ಯ. ಯಾಕೆ ಹೇಳ್ತಿದ್ದೆ, ನಮ್ಮ ಕ್ಷೇತ್ರದ ಶಾಸಕರವರು, ನಾನು ಕೂಡ ಈ ಕ್ಷೇತ್ರದವನಾದ ಕಾರಣ ನಾನು ಹೇಳುವುದೇನೆಂದರೆ, ಅವರ ಮೇಲೆ ಗುರುತರ ಆರೋಪ ಬಂದಾಗ ಅವರೇ ಬಂದು ಪತ್ರಿಕಾ ಮಾಧ್ಯಮದ ಎದುರು ಸ್ಪಷ್ಟೀಕರಣ ಕೊಡಬೇಕಿತ್ತು. ಅದನ್ನು ಬಿಟ್ಟು ಕಾಂಗ್ರೆಸ್ ನಾಯಕರಾಗಿರ್ತಕ್ಕಂಥ ಸದಾಶಿವರನ್ನು ಅವರ ಪರವಾಗಿ ಬ್ಯಾಟಿಂಗ್ ಮಾಡೋದು ಇದು ಒಳ್ಳೆ ಶೋಭೆ ತರುವಂಥದ್ದು ಅಲ್ಲ. ಯಾಕೆಂದರೆ ಇವತ್ತು ಅವರ UT Khader ಅವರು ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ. ಅವರೀಗ ನಮ್ಮ ಸ್ಪೀಕರ್ ಆಗಿರ್ತಕ್ಕದ್ದು, ವಿಧಾನಸೌಧದ ಸ್ಪೀಕರ್ ಆಗಿರೋ ಗೌರವಯುತವಾದ ಒಂದು ಪೀಠದಲ್ಲಿ ಅವರಿದ್ದಾರೆ. ಆದರೆ ನಮ್ಮ ಜಿಲ್ಲಾಧ್ಯಕ್ಷರು ಈ ವಿಚಾರದಲ್ಲಿ ಅವರಲ್ಲಿ ಆ ಆರೋಪವನ್ನು ಮಾಡಿದ್ದಾರೆ ಹೊರತು ಅವರ ವೈಯಕ್ತಿಕ ಚಾರಿತ್ರ್ಯವನ್ನು ಹಾಳು ಮಾಡಲಿಕ್ಕೆ ಅವರು ಹೋಗಲಿಲ್ಲ. ಎಲ್ಲಿ ಕೂಡ ಅವರ ವೈಯಕ್ತಿಕ ವಿಚಾರದಲ್ಲಿ ಅವರು ಮಾತಾಡಲಿಲ್ಲ. ಆಗಿರುವಾಗ ಇದೇ ಅವರು ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡಿದ್ದು ಒಂದು ಸಂತ್ರಸ್ತರ ಪರವಾಗಿ, ಇವತ್ತು UT Khader ಮಾತಾಡಿದ್ದು ಹಂತಕರ ಪರವಾಗಿ. ಅಲ್ಲಿ ಡಿಫರೆನ್ಸ್ ಗೊತ್ತಾಗಬೇಕು ನಿಮಗೆ. ಸದಾಶಿವಳ್ಳಾಳ್ರೆ, ನೀವು ನಿನ್ನೆ ಪ್ರೆಸ್ ಮಾಡುವಾಗ ಕೇವಲ UT Khader ಪರವಾಗಿ ಬ್ಯಾಟಿಂಗ್ ಮಾಡಿದರೆ ಹೊರತು ಆ ಕೊಲೆಗೀಡಾದಂಥ ವ್ಯಕ್ತಿಯ ಬಗ್ಗೆನು ಅವರ ಮನೆಯವರ ಬಗ್ಗೆನು ಮಾತಾಡಿದ್ದು ತೋರಿಸಬೇಕಿತ್ತಲ್ಲ. ನೀವು ಒಂದು ಜವಾಬ್ದಾರಿಯುತ ರಾಷ್ಟ್ರೀಯ ಪಕ್ಷದ ಒಬ್ಬ ಲೀಡರ್ ತೋರಿಸಬೇಕಿತ್ತಲ್ಲ. ಒಂದು ಹೇಳ್ತಾ ಇದ್ದೇನೆ, ಇವತ್ತು ಒಬ್ಬ ಸುಹಾನ್ ಶೆಟ್ಟಿಯವರು ರೌಡಿ ಶೀಟರ್ ಅಂತ ನೀವು ಹಣೆಪಟ್ಟಿ ಕಟ್ತಾ ಇದ್ದೀರಿ. ನಾನು ಕೇಳ್ತಾ ಇದ್ದೇನೆ, ರೌಡಿ ಶೀಟರ್ ಆಗಲಿ ರೌಡಿ ಆಗಲಿ ಅವನು ಕೊಲ್ಲುವಂಥ ಯಾವುದಾದ್ರೂ ನಮ್ಮ ಕರ್ನಾಟಕ ನಮ್ಮ ದೇಶದಲ್ಲಿ ಕಾನೂನು ಇದೆಯಾ? ಹಾಗಾದರೆ ಎಲ್ಲ ಕಡೆ ಇರತಕ್ಕಂಥ ರೌಡಿ ಶೀಟರನ್ನು ಕೊಲ್ತೀರಾ? ಇದು ಒಂದು ರೀತಿಯ ಇದಕ್ಕೆ ಉತ್ತರವನ್ನು ಕೊಡಬೇಕಾದದ್ದು ಕಾಂಗ್ರೆಸ್ ನಾಯಕರು. ಇವತ್ತು ನಾನು ಹೇಳ್ತಾ ಇರೋದು ಅಂತಂದರೆ, ಇವತ್ತು ನಮ್ಮ UT Khader ಅವರು ನಮ್ಮ ಕ್ಷೇತ್ರದ ಶಾಸಕರು, ಅವರು ಒಂದು ಸ್ಪೀಕರ್ ಆದಂಥ ಸಂದರ್ಭದಲ್ಲಿ ನಾವು ಕೂಡ ಖುಷಿ ಪಟ್ಟಿದ್ದೇವೆ. ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಖುಷಿಪಟ್ಟು ಅವರಿಗೆ ಸಹಕಾರ ಕೊಡುವಂಥ ಕೆಲಸವನ್ನು ಮಾಡಿದರು. ಆದರೆ ಮೊನ್ನೆ ಅದು ಅಲ್ಲದೆ ನಾನು ಹೇಳ್ತಾ ಇದ್ದೇನೆ, ಸನ್ಮಾನ್ಯ UT Khader ಅವರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲರ ಫಂಕ್ಷನ್ಗೆ, ಎಲ್ಲ ಜಾತ್ರೆ, ನೇಮ, ಕೋಲ ಎಲ್ಲಕ್ಕೂ ಹೋಗ್ತಾರೆ. ಇದು ಕೂಡ ನಾನು ಹೋಗ್ತೇನೆ. ಆದರೆ ಇವತ್ತು ಒಬ್ಬ ಹಿಂದೂ ವ್ಯಕ್ತಿ, ಒಂದು ಹಿಂದೂ ಯುವಕನ ಕೊಲೆ ಆದ ಸಂದರ್ಭದಲ್ಲಿ ಅವರು ಅವರ ಧರ್ಮ, ಅವರ ಜಾತಿಯ ಪರವಾಗಿ ನಿಂತು ಮಾತಾಡೋದು ಎಷ್ಟು ಸಮಂಜಸ? ಒಂದು ಸ್ಪೀಕರ್ ಆಗಿ ಅಗತ್ಯತೆ ಇತ್ತ? ಇದು ಈ ಮಾತಿನಿಂದ, ಈ ಹೇಳಿಕೆಯಿಂದಾಗಿ ಅವರ ಮೇಲೆ ಸಂದೇಹ ಬಂದಿದೆ. ಅದನ್ನು ಆರೋಪ ನಮ್ಮ ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ. ನಾನು ಇದನ್ನೇ ಕೇಳ್ತಾ ಇದ್ದೇನೆ, ಇವತ್ತು ಪೊಲೀಸರಿಗೂ ಕೂಡ ಒಂದು ಸ್ಪೀಕರ್ ಅವರ ಮೇಲೆ ಆರೋಪ ಬಂದಿದ್ದ ಸಂದರ್ಭದಲ್ಲಿ ಈ ಕೊಲೆಯಲ್ಲಿ ಯಾವ ರೀತಿ ತನಿಖೆ ಮಾಡುವುದೆಂದು ಹಿಂಜರಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಒಬ್ಬ ವಕೀಲರಾಗಿ ಕೇಳ್ತಾ ಇದ್ದೇನೆ, ಬಜ್ಪೆ ಪೊಲೀಸವರು ಈ ಸುಹಾನ್ ಶೆಟ್ಟಿ ಕೊಲೆ ಆದಂಥ ಮರುದಿವಸ 2 ದಿವಸ ಬಿಟ್ಟು 8 ಮಂದಿ ಆರೋಪಿಗಳನ್ನು ದಸ್ತಗಿರಿ ಮಾಡಿದ್ದೇವೆ ಅಂತ ಹೇಳ್ತಾರೆ. ಅವರನ್ನು ಎಲ್ಲಿ ದಸ್ತಗಿರಿ ಮಾಡಿದ್ದಾರೆ? ಒಟ್ಟು 8 ಮಂದಿ ನಿಮಗೆ ಒಟ್ಟಿಗೆ ಸಿಕ್ಕಿದ್ದ ಅಲ್ಲ, ಬೇರೆ ಬೇರೆ ಆರೋಪಿಗಳು ಎಲ್ಲೆಲ್ಲಿ ಸಿಕ್ಕಿದ್ದಾರೆ? ಈ ಬಗ್ಗೆ ದಸ್ತಗಿರಿ ಮಹಜರ್ ಮಾಡಿದ್ದೀರಾ? ಈ ಬಗ್ಗೆ ಯಾವುದೇ ಮಾಹಿತಿಯನ್ನು ನಮ್ಮ ಪೊಲೀಸ್ ಕಮಿಷನರ್ ನಮ್ಗೆ ಕೊಡಲಿಲ್ಲ. It creates a reasonable doubt. ಈ ಕೇಸಿನ ಒಂದು ತನಿಖೆಯನ್ನು ನೋಡುವಾಗ ನಮಗೇನೋ ಸಂದೇಹ ವ್ಯಕ್ತ ಆಗ್ತಾ ಬರ್ತದೆ.